ಹೆಸರು ಮಹದೇವ್ ಕುಮಾರ್ ಕೊಳ್ಳೇಗಾಲ. ಈ ದಿನ ಹದಿನಾಲ್ಕು ಮತ್ತು ಹದಿನೈದು ಎರಡು ದಿನಗಳ ಕಾಲ ಮೈಸೂರು ಮಹಾರಾಜ ಕಾಲೇಜು ಮೈದಾನದಲ್ಲಿ ವಿಶ್ವಮಟ್ಟದ ಅಂತಾರಾಷ್ಟ್ರೀಯ ಬೌದ್ಧ ಸಮಾವೇಶ ನಡೀತಿದ್ದು, ಈ ಭಾಗದ ಎಲ್ಲ ಸಹೃದಯರ ಸಹಕಾರದಿಂದ, ನಾಗರಿಕರ ಬೆಂಬಲದಿಂದ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿದೆ. ನಿಮಗೆ ಸಹಕಾರ ಕೊಡುವಂತ ಪ್ರತಿಯೊಬ್ಬರನ್ನು ಕೂಡ ತುಂಬು ಹೃದಯದಿಂದ ಗೌರವಿಸ್ತಿದ್ದೀವಿ. ಮತ್ತು ಈ ಸಮಾವೇಶದಲ್ಲಿ ವಿವಿಧ ಭಾಗಗಳಿಂದ ಬಂದಿರುವಂತಹ ಎಲ್ಲ ನಾಗರಿಕರಿಗೆ ಬೌದ್ಧ ಪರಂಪರೆಯನ್ನ, ಬೌದ್ಧ ಸಂಸ್ಕೃತಿಯನ್ನ ತಿನ್ನಿಸುವಂತಹ ಒಂದು ಕವನ ವಾಚನ ಮತ್ತು ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ನಡೀತಾ ಇದೆ. ಮತ್ತೆ ಅದ್ರ ಜೊತೆಗೆ ಎಕ್ಸಿಬಿಷನ್ ಕೂಡ ನಡೀತಿದೆ, ಪುಸ್ತಕ ಮೇಳ ನಡೀತಿದೆ, ಕ್ಯಾಸೆಟ್ಗಳ ಮಾರಾಟ ನಡೀತಿದೆ, ಕ್ಯಾಲೆಂಡರ್ಗಳ ಮಾರಾಟ ನಡೀತಿದೆ, ಮತ್ತೆ ಡಾಲರ್ಗಳು, ವಿಗ್ರಹಗಳ, ಪ್ರತಿಮೆಗಳ ಮಾರಾಟ, ಫೋಟೋಗಳ ಡಾಕ್ಯುಮೆಂಟ್ಸ್ಗಳೆಲ್ಲ ಮಾರಾಟ ಆಗ್ತಿದೆ. ಆದ್ರಿಂದ ಈ ಕಲ್ಚರ್ ಎಲ್ಲ ಪ್ರತಿಯೊಂದು ಮನೆ ಮನೆಗೂ ತಲುಪಬೇಕು ಅನ್ನೋಂಥದ್ದು ಇದ್ರ ಉದ್ದೇಶ. ಅದ್ರ ಜೊತೆಗೆ ಪರಂ ನಮ್ಮೆಲ್ಲರ ವಿಮೋಚಕರಾಗಿರುವಂತಹ ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶವನ್ನ ಪ್ರಬುದ್ಧ ಭಾರತವನ್ನಾಗಿ ನಿರ್ಮಾಣ ಮಾಡಬೇಕು ಅನ್ನೋದು ಅವರ ಗುರಿಯಾಗಿತ್ತು. ಅದನ್ನು ನೆರವೇರಿಸುವಂತದ್ದು ಅವರ ಅನುಯಾಯಿಗಳಾದಂತಹ ಭಾರತೀಯರಾದ ನಮ್ಮನ್ನೆಲ್ಲರ ಜವಾಬ್ದಾರಿಯಾಗಿದೆ. ಆದ್ರಿಂದ ನಾವು ನೀವೆಲ್ಲ ಸೇರಿ ಈ ತರ ಸಮಾವೇಶಗಳ ಮೂಲಕ ನಮ್ಮ ಭಾರತವನ್ನ ಪ್ರಬುದ್ಧ ಭಾರತವನ್ನಾಗಿ ಮಾಡೇ ಮಾಡ್ತೀವಿ ಅಂತಹ ಅಚಲವಾದ ನಂಬಿಕೆ ಮತ್ತು ವಿಶ್ವಾಸದೊಂದಿಗೆ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿರುವ ಧನ್ಯವಾದಗಳು ತಿಳಿಸ್ತೀನಿ.